ಬಂಧುಗಳಿಗೆ ಸರ್ಕಾರದಿಂದ ಸಿಗತಕ್ಕಂಥ ಅನೇಕ ಯೋಜನೆಗಳನ್ನು ಸಮರ್ಪಕವಾಗಿ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಫಲಾನುಭವಿಗಳಿಗೆ ವಿತರಣೆ ಮಾಡತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಎರಡು ಟ್ರ್ಯಾಕ್ಟ್ರು ಮತ್ತೆ ಭತ್ತ ಉಳುಮೆ ಮಾಡತಕ್ಕಂಥ ಯಂತ್ರ ಮತ್ತೆ ಆ, ಹುಲ್ಲನ್ನು ಕಟ್ ಮಾಡತಕ್ಕಂಥ ಕಟಿಂಗ್ ಮಿಷಿನ್ ಅನ್ನು ಇವತ್ತು ಫಲಾನುಭವಿಗಳಿಗೆ ಈ ಕೃಷಿ ಇಲಾಖೆ ಆವರಣದಲ್ಲಿ ಇವತ್ತು ವಿತರಣೆ ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡಿದ್ದೇವೆ. ಇನ್ನಷ್ಟು ಸರ್ಕಾರದಿಂದ ಬರತಕ್ಕಂಥ ಎಲ್ಲ ಆ, ಯೋಜನೆಗಳನ್ನು ಸಮರ್ಪಕವಾಗಿ ರೈತರಿಗೆ ಮುಟ್ಟಿಸ್ತಕ್ಕಂಥ ನಿಟ್ಟಿನಲ್ಲಿ ಆ, ಮ- ಮುಟ್ಟಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಆ, ಏನು ಸನ್ಮಾನ್ಯ ಯಡಿಯೂರಪ್ಪನವರ ಸರ್ಕಾರ ಆ, ಮಾಡಿರ್ತಕ್ಕಂಥ ಎಲ್ಲ ಯೋಜನೆಗಳನ್ನು ನಮ್ಮ ತಾಲೂಕಿನಲ್ಲಿ ಕೃಷಿಕರಿಗೆ ಮತ್ತು ಕೃಷಿ ಚಟುವಟಿಕೆ ಮಾಡತಕ್ಕಂಥ ಬಂಧುಗಳಿಗೆ ಕೊಡತಕ್ಕಂಥ ಕೆಲಸ ಕಾರ್ಯವನ್ನು ಈಗಾಗಲೇ ಆ, ಇವತ್ತು ಮಾಡಿದ್ದೇವೆ. ಪ್ರಾಯಶಃ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರ ಆತ್ಮನಿರ್ಭರ ಭಾರತದ ಮೂಲಕ ಆ, ಸ್ವಾಯತ್ತವಾಗಿರ್ತಕ್ಕಂಥ ಸ್ವಾಭಿಮಾನಯುತವಾಗಿರ್ತಕ್ಕಂಥ ಬದುಕನ್ನು ಬದುಕತಕ್ಕ ನಿಟ್ಟಿನಲ್ಲಿ ನಮ್ಮ ದೇಶದ ನಮ್ಮ ಗ್ರಾಮೀಣ ಭಾಗದ ರೈತರು ಅವರ ಕಾಲ ಮೇಲೆ ನಿಂತುಕೊಂಡು ಇಸ್ರೇಲ್ ಮಾದರಿಯ ರೀತಿಯಲ್ಲಿ ಯಂತ್ರೋಪಕರಣಗಳನ್ನು ಆ, ಉಪಯೋಗ ಮಾಡಿಕೊಂಡು ಆ, ರೈತರು ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಅತ್ಯಂತ ಹೆಚ್ಚು ಇಳುವರಿಯನ್ನು ಪಡೆಯತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ಎಲ್ಲ ಯಂತ್ರೋಪಕರಣಗಳು ಕೃಷಿಕರಿಗೆ ಆ, ಉಪಯೋಗ ಆಗುವ ಮೂಲಕ ಆತ್ಮ ನಿರ್ಭರ ಭಾರತದ ಎಡೆಗೆ ನಮ್ಮ ಈ ಸ- ಕೃಷಿ ಸಮಾಜವನ್ನು ಕೊಂಡೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣದಿಂದಾಗಿ ನಾವೆಲ್ಲ ಕೃಷಿಕರು ಈ ರೀತಿಯ ಯೋಜನೆಗಳನ್ನು ಆ, ಸರ್ಕಾರದ ಮೂಲಕ ಪಡೆ ಪಡೆದುಕೊಳ್ಳುವ ಮೂಲಕ ನಾವೆಲ್ಲ ಸ್ವಾಭಿಮಾನಿಗಳಾಗಿರ್ತಕ್ಕಂಥ ಬದುಕನ್ನು ಬದುಕಲಿಕ್ಕೆ ಸರ್ಕಾರದ ಯೋಜನೆಗಳು ಸಾಕಾರ ಆಗಲಿದೆ ಅನ್ನುವಂಥದ್ದನ್ನು ಈ ಸಂ- ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ಫಲಾನುಭವಿಗಳಿಗೆ ಆತ್ಮೀಯವಾಗಿರ್ತಕ್ಕಂಥ ಅಭಿಮ ಅಭಿನಂದನೆಗಳನ್ನು ತಿಳಿಸ್ತಾ ಈ ಯೋಜನೆಯಿಂದ ಪಡ್ಕೊಂಡಿರ್ತಕ್ಕಂಥ ಎಲ್ಲ ಯಂತ್ರೋಪಕರಣಗಳನ್ನು ಎಲ್ಲ ಯಂತ್ರೋಪಕರಣಗಳನ್ನು ಅತ್ಯಂತ ಯಶ ಸಮರ್ಪಕವಾದ ರೀತಿಯಲ್ಲಿ ಬಳಸಿಕೊಳ್ಳಬೇಕು. ಇವತ್ತು ಕೃಷಿ ಆ, ಭತ್ತ ಪ್ರಾಧಾನ್ಯತೆ ಆ, ಕೃಷಿಕರಿಗೆ ಇವತ್ತು ಭತ್ತ ನ- ನಾಟಿ ಮಾಡತಕ್ಕಂಥ ಪ್ರಥಮ ಯಂತ್ರವು ಸಹ ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಆ, ಫಲಾನುಭವಿಗಳಿಗೆ ಕೊಡತಕ್ಕಂಥ ಕೆಲಸವನ್ನು ಸಹ ಇವತ್ತು ಆಗಿದೆ ಅನ್ನುವಂಥದ್ದನ್ನು ಸಹ ಈ ಸಂದರ್ಭದಲ್ಲಿ ಉಲ್ಲೇಖಿಸ್ತಾ ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ ನನ್ನ ಮಾತು.
ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಹರೀಶ್ ಪೂಂಜಾರ ನೇತೃತ್ವದಲ್ಲಿ ಎಲ್ಲ ಜನಪ್ರತಿನಿಧಿಗಳು ಒಟ್ಟಿಗೆ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗ್ತಾ ಇದ್ದೇವೆ. ಆತ್ಮನಿರ್ಭರ ಭಾರತದ ಆ, ಮೊದಲ ಪಂಚಾಂಗವೇ ಆತ್ಮವಿಶ್ವಾಸ. ಯಾವುದೇ ಕೆಲಸ ಮಾಡೋದಿರಲಿ, ನನ್ನಿಂದ ಇದು ಸಾಧ್ಯ ಅಂತ ಹೇಳುವಂತಹ ವಿಶ್ವಾಸದ ಜೊತೆಗೆ ಬಹುಶಃ ಇವತ್ತಿನ ಕೋವಿಡ್ನ ಸಂದರ್ಭದ ಆರ್ಥಿಕ ಹಿನ್ನಡೆಯ ಮಧ್ಯವೂ ದೇಶಕ್ಕೆ ಆಧಾರವಾಗಿ ನಿಂತಹ ಒಂದು ಕ್ಷೇತ್ರ ಇದ್ದರೆ ಅದು ಕೃಷಿ ಕ್ಷೇತ್ರ. ಕೃಷಿ ಅಥವಾ ಭೂಮಿ ತಾಯಿ ನಂಬಿದವರನ್ನ ಕೈ ಬಿಡುವುದಿಲ್ಲ ಅಂತ ಹೇಳುವಂಥದ್ದನ್ನು ಮತ್ತೆ ಪುನಃ ಎಂಥ ವಿಪರೀತ ಪರಿಸ್ಥಿತಿಯಲ್ಲಿಯೂ ಕೂಡ ನಾವು ಶ್ರಮಪಟ್ಟು ಅದರಲ್ಲಿ ದುಡಿದರೆ ತಾಯಿ ಅದೇ ರೀತಿಯಲ್ಲಿ ನಮಗೆ ಪ್ರತಿಫಲವನ್ನು ಕೊಡ್ತಾರೆ ಅಂತ ಹೇಳುವಂತಹ, ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ನಮ್ಮ ಬದುಕನ್ನು ರೂಪಿಸುವಂತಹ ಹಿನ್ನೆಲೆಯಲ್ಲಿ ಬಹುಶಃ ಒಂದು ಕಾಲದಲ್ಲಿ ಹೊರದೇಶದಿಂದ ತಂದು ಇಲ್ಲಿ ಶಾಲೆಯ ಮೂಲಕ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಗೋಧಿ ಅದು ಇದನ್ನು ಕೊಟ್ಟು ಪರಾವಲಂಬಿಗಳಾಗಿದ್ದಂತಹ ಭಾರತ ಕೃಷಿಕ ಎಷ್ಟೋ ವರ್ಷಗಳ ಹಿಂದೆಯೇ ಈ ದೇಶವನ್ನು, ಈ ದೇಶಕ್ಕೆ ಬೇಕಾಗುವ ಅನ್ನವನ್ನು ಕೊಟ್ಟದ್ದು ಮಾತ್ರ ಅಲ್ಲ, ಹೊರದೇಶಕ್ಕೂ ರಫ್ತು ಮಾಡುವಷ್ಟು ಈ ದೇಶಕ್ಕೆ ಕೊಡುಗೆ ಕೊಟ್ಟಂತಹ ರೈತನ ಬದುಕಿಗೆ ಒಳ್ಳೆಯದಾಗಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಮತ್ತು ಯಡಿಯೂರಪ್ಪರ ಸರ್ಕಾರ ರೈತರಿಗೆ ವಿಶೇಷವಾದಂತಹ ಆದ್ಯತೆ ಕೊಡುವ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಫಲಾನುಭವಿಗಳು ಇದರ ಸಂಪೂರ್ಣ ಉಪಯೋಗವನ್ನು ಪಡೆದು ಇತರ ರೈತರಿಗೂ ಮಾದರಿಯಾಗುವ ರೀತಿಯಲ್ಲಿ, ಇತರ ರೈತರಿಗೂ ಆತ್ಮವಿಶ್ವಾಸ ತುಂಬಿಸುವಂತಹ ರೀತಿಯಲ್ಲಿ ತಮ್ಮದೇ ಆದಂತಹ ವಿಶೇಷವಾದ ಕೊಡುಗೆಯನ್ನು ಕೊಡಲಿ ಅಂತ ಹೇಳಿ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ರೂಪಿಸಿದ ಇಲಾಖಾ ಅಧಿಕಾರಿಗಳಿಗೂ ವಂದನೆಗಳನ್ನು ಸಲ್ಲಿಸ್ತಾ ಎಲ್ಲರಿಗೂ ಶುಭವಾಗಲಿ.